ಈ ಪ್ರಶ್ನೋತ್ತರಗಳು ಕೇವಲ ಪ್ರಶ್ನೆಗಳಲ್ಲ, ಜೀವನಕ್ಕೆ ಸಂಬಂಧಿಸಿರೋ ಮೂಲ ತತ್ವಗಳು. ನಿನ್ನ ಬುದ್ಧಿವಂತಿಕೆಯ ಮಟ್ಟ, ನಿನ್ನ ಜಾಣ್ಮೆಯ ಮಟ್ಟ, ನೀನು ಜೀವನವನ್ನು ಹೇಗೆಲ್ಲ ಅರ್ಥ ಮಾಡಿಕೊಂಡಿರುವೆ ಎಂಬುದನ್ನು ಇದು ಪರೀಕ್ಷಿಸುತ್ತದೆ.
ಆಗಲಿ ತಾಯಿ, ನನ್ನ ಇಷ್ಟ ದೇವತೆಯಾದ ಕಾಳಿಕಾ ಮಾತೆಗೆ ನಮಿಸುತ್ತಾ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ.
ಈ ಪ್ರಪಂಚದಲ್ಲಿ ಚೆನ್ನಾಗಿ ಬದುಕಬೇಕೆಂದರೆ ಯಾವುದನ್ನು ನಿಗ್ರಹಿಸಬೇಕು?
ಯಾವುದನ್ನ ನಿಗ್ರಹಿಸ್ಬೇಕಾಗತ್ತೆ? ಬಹುಶಃ ಈ ನಾಲ್ಗೆ ರುಚಿ ಇರಬೇಕು, ಅದನ್ನ ನಿಯಂತ್ರಣ ಮಾಡಿದ್ರೆ ಎಲ್ಲ ಸರಿ ಇರುತ್ತೆ.
ಮನಸ್ಸನ್ನ ನಿಗ್ರಹಿಸಬೇಕಾಗುತ್ತದೆ. ಸಾಧನೆಗೆ ಮುಖ್ಯವಾಗಿ ಬೇಕಾಗಿರೋದೇ ಇದು. ಮನೋನಿಗ್ರಹ ಇದ್ದ ವ್ಯಕ್ತಿ ಏನ್ ಬೇಕಿದ್ರೂ ಮಾಡ್ಬೋದು.
ಮೆಚ್ಚಿದೆ, ನೀನು ಪೃಥ್ವಿ ತತ್ವದ ಕೀಲಿಕೈ ಪಡೆಯಲು ಹೊರಟಿರುವೆ. ಹಾಗಾದರೆ ಭೂಮಿಗಿಂತಲೂ ಮುಖ್ಯವಾದದ್ದು ಯಾವುದು? ಏನಾಯಿತು? ಉತ್ತರ ತಿಳಿಯಲಿಲ್ಲವೇ?
ತಿಳಿದಿದೆ. ಈ ಭೂಮಿ ಮೇಲೆ ಪೃಥ್ವಿಗಿಂತ ಮುಖ್ಯವಾದದ್ದು ತಾಯಿ. ಅವಳ ವಾತ್ಸಲ್ಯಕ್ಕೆ ಸಮನಾದದ್ದು ಈ ಭೂಮಿ ಮೇಲೆ ಎಲ್ಲೂ ಇಲ್ಲ. ತನ್ನ ಗರ್ಭದಲ್ಲಿ ಎಳೆ ಜೀವವನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೋತಾಳೆ. ಅವಳ ಪ್ರೇಮ, ಆರೈಕೆ, ಪ್ರೀತಿ, ಕಾಳಜಿ, ತನ್ನ ಮಕ್ಕಳು ಏನೇ ತಪ್ಪು ಮಾಡಿದ್ರು ಸಹನೆಯಿಂದ ಸಹಿಸೋ ಗುಣ, ಅದನ್ನ ತಿದ್ದೋ ರೀತಿ, ಇವೆಲ್ಲದ್ರಿಂದ ಭೂಮಿಗಿಂತ ಪ್ರತಿ ಜೀವಿಗೂ ತನ್ನ ತಾಯಿನೇ ಮುಖ್ಯ ಆಗ್ತಾಳೆ.
ನಿಮ್ಮಿ ನಟನೆಗೆ ನೀವೇ ಸರಿಸಾಟಿ ಬಿಡಿ ಅಕ್ಕ, ಚೆನ್ನಾಗಿದೆ.
ಬಹಳ ಸಮರ್ಪಕವಾದ ಉತ್ತರ ಕೊಟ್ಟೆ. ಹಾಗಿದ್ದಲ್ಲಿ ಒಬ್ಬ ವ್ಯಕ್ತಿಗೆ ಸ್ವರ್ಗಕ್ಕಿಂತ ಮಿಗಿಲಾದದ್ದು ಯಾವುದು?
ಸ್ವರ್ಗಕ್ಕಿಂತ ಮಿಗಿಲು ತಂದೆ. ತನ್ನ ಸಂಸಾರವನ್ನು ಚೆನ್ನಾಗಿಡೋದಕ್ಕೆ, ಮಕ್ಕಳನ್ನ ಪಾಲಿಸೋಕೆ ತಾನ್ ಪಡೋ ಕಷ್ಟ ಹೇಳಲು ಅಸಾಧ್ಯ. ಮೌನದಿಂದ ಎಲ್ಲನೂ ಸಹಿಸೋ ಆ ಜೀವಕ್ಕೆ ಸ್ವರ್ಗ ಕೂಡ ಸಮನಾಗೋದಿಲ್ಲ.
ಪ್ರಜ್ವಲ, ಹೆಸರಿಗೆ ತಕ್ಕಂತೆ ಪ್ರಜ್ವಲಿಸುವ ಶಕ್ತಿ ನಿನಗಿದೆ ಎನ್ನುವುದನ್ನ ನಿನ್ನ ಉತ್ತರಗಳಲ್ಲೇ ತೋರಿಸಿಬಿಟ್ಟೆ.
ಎಲ್ಲ ಕಾಳಿಕಾ ಮಾತೆ ಆಶೀರ್ವಾದ, ಹಾಗೆ ನಿಮ್ಮ ಕೃಪೆ. ನೀವು ಪ್ರಶ್ನೆ ಕೇಳದೆ ಇದ್ದಿದ್ರೆ ನಾನು ಈ ಉತ್ತರಗಳ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇರಲಿಲ್ಲ.
ಪೃಥ್ವಿ ತತ್ವದ ಕೀಲಿಕೈ ಪಡೆಯಲು ನೀನು ಅರ್ಹಳಾಗಿದ್ದೀಯ. ಆದರೆ ಬಹಳ ಎಚ್ಚರಿಕೆಯಿಂದ ಇದನ್ನು ಬಳಸಬೇಕಾಗುತ್ತದೆ. ಅಧರ್ಮ ಮಾರ್ಗದಲ್ಲಿ ಬಳಸಿದರೆ ನಿನ್ನ ನಾಶವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ತೆಗೆದುಕೋ ಇದನ್ನು. ನಾನು ಹೇಳಿದ್ದೆಲ್ಲ ನೆನಪಿದೆಯಲ್ಲವೇ?
ಈ ಕೀಲಿಕೈಯನ್ನ ಧರ್ಮದ ದಾರಿಯಲ್ಲೇ ಬಳಸುತ್ತೇನೆ.